Hello everyone, welcome back to my channel Prakruthi Madesh vlogs. Friends, ಇವತ್ತು ಟ್ಯೂಸ್ಡೇ. ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ನನ್ನ ಡೇ ಹೇಗಿರುತ್ತೆ, ಹೇಗೆ ಹೋಗುತ್ತೆ ಅಂತ ಹಾಗೆ ಒಂದಷ್ಟು ವಿಷಯಗಳನ್ನ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಬೇಕಿತ್ತು. ಆದ್ದರಿಂದ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಬೆಳಿಗ್ಗೆನೇ ಬೇಗ ಮನೆ ಕೆಲಸ ಎಲ್ಲ ಮುಗಿಸಿ ಇವತ್ತು ಸ್ವಲ್ಪ ಗಾಣಕ್ಕೆ ಹೋಗಬೇಕಿತ್ತು. ಮನೆಯಲ್ಲಿ ಎಣ್ಣೆ ಬೇರೆ ಖಾಲಿಯಾಗಿತ್ತು. ಅದಕ್ಕೆ ಇವತ್ತು ಹೋಗಿ ಎಣ್ಣೆನೂ ಕೂಡ ಆಡಿಸ್ಕೊಂಡು ಬಂದ್ಬಿಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಟ್ಯೂಸ್ಡೇ ಅಂದರೆ ಸ್ವಲ್ಪ ಮನೇಲಿ ಸ್ವಲ್ಪ ಕೆಲಸ ಕಮ್ಮಿ ಇರುತ್ತೆ. ಆದ್ದರಿಂದ ಯಾವ್ದಾದ್ರು ಎಕ್ಸ್ಟ್ರಾ ಕೆಲಸಗಳಿದ್ರೆ ಆದಷ್ಟು ನಾನು ಮಂಗಳವಾರ ಅಥವಾ ಬುಧವಾರಗಳಲ್ಲಿ ಹೊರಗಡೆ ಕೆಲಸಗಳನ್ನ ಇಟ್ಕೊತೀನಿ. ಇನ್ನು ಬೇರೆ ದಿನಗಳಲ್ಲಾದರೆ ಸ್ವಲ್ಪ ಮನೆ ಕೆಲಸ ಅಥವಾ ವಾರಗಳು ಇದೇ ಆಗಿಬಿಟ್ಟಿರುತ್ತೆ. ಸೊ ಈಗ ತಾನೇ ಮಗನೆಲ್ಲ ಸ್ಕೂಲಿಗೆ ಬಿಟ್ಟು ಬಂದು ಮನೆ ಕೆಲಸ ಎಲ್ಲ ಮುಗಿಸಿ ನಾನು ಗಾಣಕ್ಕೆ ಹೋಗೋಣ ಅಂತ ಅವರು ಒಂದು 10:30 11ಕ್ಕೆ ಬರೋಕ್ಕೆ ಹೇಳಿದ್ದಾರೆ. ಅವ್ರು ಹೇಳಿದಾಗ ಹೋಗಬೇಕು. ಅದಕ್ಕೋಸ್ಕರ ಅಷ್ಟೊತ್ತಿಗೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ರೆ ಅಲ್ಲಿ ಹೋಗಿ ಬಂದರೆ ಸ್ವಲ್ಪ ಸ್ಟ್ರೈನ್ ಆಗಿಬಿಡುತ್ತೆ. ಈಗಂತೂ ತುಂಬ ಬಿಸಿಲಿದೆಪ್ಪ ಬೆಳಗ್ಗೆ ಹೊತ್ತು. ಎಲ್ಲರೂ ಹೊರಗಡೆ ಹೋಗಿ ಬಂದರೆ ಸುಸ್ತಾದಂಗೆ ಆಗುತ್ತೆ. ಅದಕ್ಕೆ ಅಲ್ಲಿಂದ ಬಂದಮೇಲೆ ಏನೂ ಕೆಲಸ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಫಸ್ಟು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಬಿಡ್ತಾಯಿದ್ದೀನಿ. ನೋಡಿ, ಈಗ ಬಂದಿದ್ದೀನಿ ನಾನಿಲ್ಲಿ. ಬೀಜ, ಇದು ಸೂರ್ಯಕಾಂತಿ ಬೀಜ, ಎಲ್ರಿಗೂ ಗೊತ್ತೇ ಇರುತ್ತೆ. ಈ ಥರ ಇರುತ್ತೆ ಸೂರ್ಯಕಾಂತಿ ಬೀಜ. ಇದನ್ನು ಆಡಿಸ್ಕೊಂಡು ಎಣ್ಣೆ ತರೋದು. ಇದನ್ನು ನಾವು ಹಾಗೇನೂ ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ. ಒಳಗಡೆ ಅದು ವೈಟ್ ಬರುತ್ತೆ ಅದು. ಸೊ ಇವರು ನಮ್ಮ ಕಣ್ಮುಂದೆನೇ ತೂಕ ಹಾಕಿ ನಾವು ಎಷ್ಟು ಬೇಕೋ, ನಮ್ಮ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ಆಡಿಸ್ಕೊಡ್ತಾರೆ. ನಾನಿಲ್ಲಿ ನಾನೊಂದು 15 kg ಬೀಜ ತೊಗೊಂಡಿದ್ದೀನಿ ಇವತ್ತು ಎಣ್ಣೆಗೆ ಅಂತ ಹೇಳಿ. 15 kg ಬೀಜ ತೊಗೊಂಡ್ರೆ ನಿಮಗೆ ಎಷ್ಟು ಎಣ್ಣೆ ಬರುತ್ತೆ ಅಂದರೆ, ಸೀಸನಲ್ಲಿ ಟೈಮಲ್ಲಿ ಎಣ್ಣೆ ತೊಗೊಂಡ್ರೆ ನಿಮಗೆ ಸ್ವಲ್ಪ ಒಂದು 6 ಲೀಟ್ರು, 6.5 ತನಕ ಬರುತ್ತೆ. 6.5ರಿಂದ 7 ಲೀಟ್ರ್ ತನಕನೂ ಬರುತ್ತೆ ಒಂದೊಂದು ಸತಿ. ಇದು ಸ್ವಲ್ಪ ಅನ್ಸೀಸನ್ ಅಲ್ವಾ, ಯಾಕಂದರೆ ಈಗ ಬಿತ್ತನೆ ಟೈಮು. ಆದ್ದರಿಂದ ಇವಾಗ ನನಗೆ ಬಂದಿದ್ದು 5.75 ಲೀಟ್ರೇನೋ ಬಂತು. ಅದಕ್ಕೆ ಅದ್ರಲ್ಲಿ ಅರ್ಧದಲ್ಲಿ ಅರ್ಧದಷ್ಟು ಬರಲ್ಲ ಈ ಟೈಮಲ್ಲೆಲ್ಲ ಎಣ್ಣೆ ಆಡಿಸ್ಕೊಂಡ್ರೆ. ಬಟ್ ಏನು ಮಾಡೋಕ್ಕಾಗುತ್ತೆ, ಆ ರಿಫೈನ್ಡೆಲ್ಲ ತಿನ್ನೋದು ಬೇಡ ಅಂತ ಹೇಳಿ ನಾವು ಈ ಥರ ಮಾಡ್ಕೊತೀನಿ ನಾನು. ಅದಕ್ಕೆ ಕ್ಯಾನ್ಗಳನ್ನು ಮನೇಲಿಂದನೇ ತಂದುಬಿಟ್ಟಿರ್ತೀನಿ. ಯಾಕಂದರೆ ಪ್ಲಾಸ್ಟಿಕ್ ಕ್ಯಾನ್ಗೂ ದುಡ್ಡು ಕೊಡಬೇಕು ಇವ್ರ ಹತ್ರ, ಸುಮ್ಮನೆ ಏನಕ್ಕೆ, ಮನೆಯಲ್ಲೇ ಕ್ಯಾನ್ಗಳು ಇದ್ದೇ ಇರುತ್ತೆ ಅಲ್ವಾ ಅಂತ ಹೇಳಿ. ಆಮೇಲೆ ನೀವು ಇನ್ನೊಂದು ಅಬ್ಸರ್ವ್ ಮಾಡಿ, ಇಲ್ಲಿ ನಾನು ತೋರಿಸ್ತಿದ್ದೀನಿ ನೋಡಿ, ಸನ್ಫ್ಲವರ್ ಆಯಿಲ್ ಅಂತಂದರೆ ಯಾವ ಕಲರ್ ಬರುತ್ತೆ ಅಂತ ಹೇಳಿ. ನಾವು ಪ್ಯಾಕೆಟ್ ಎಣ್ಣೆನೂ ಈ ಎಣ್ಣೆನೂ ನೀವು ಅಬ್ಸರ್ವ್ ಮಾಡಿದ್ರೆ ಎಷ್ಟು ಅದನ್ನು ರಿಫೈನ್ಡ್ ಮಾಡಿರ್ತಾರೆ ಅಂದರೆ ಆ ಎಣ್ಣೆನಲ್ಲಿ ಏನೂ ಇರೋದಿಲ್ಲ. ಮತ್ತು ಆ ಎಣ್ಣೆ ನಮ್ಮ ದೇಹಕ್ಕೆ ಅಷ್ಟು ಒಳ್ಳೆಯದು ಅಲ್ಲ ಅಂತ ಹೇಳ್ತೀನಿ. ಇದು ನೋಡಿದ್ರೆ ಫುಲ್ಲು ಬ್ಲ್ಯಾಕ್ ಕಲರ್ ಬರುತ್ತೆ ಎಣ್ಣೆ. ನಮ್ಮದ್ರಲ್ಲಿ ನೋಡಿದ್ರೆ ಎಷ್ಟು ಯಾವ ಕಲರ್ ಇರುತ್ತೆ ಎಲ್ರಿಗೂ ಗೊತ್ತೇ ಇರುತ್ತೆ ಅಲ್ವಾ ಅದು. ಅದಕ್ಕೋಸ್ಕರ ನಾನು ಫಸ್ಟ್ ನನ್ನ ಲೈಫಲ್ಲಿ ಫಸ್ಟ್ ಚೇಂಜ್ ಮಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ದು ಎಣ್ಣೆಯಿಂದನೇ. ಇನ್ನು ಇದು ನೋಡಿ, ಎಣ್ಣೆ ಆಡಿಸಿದ ಮೇಲೆ ಬರುತ್ತಲ್ಲ ಹಿಂಡಿ, ಇದು ಕೂಡ ವೇಸ್ಟ್ ಆಗೋದಿಲ್ಲ, ಇದು ಕೂಡ ಹಸುಗಳಿಗೆ ಕೊಡ್ತಾರೆ. ಇವ್ರ ಅಂಗಡಿ ಬಂದು ಈ ಮೈಸೂರಲ್ಲಿ ಇವ್ರದ್ದು 100 ವರ್ಷಗಳಿಂದ ಇದೆ ಇದು ಗಾಣ. ಎತ್ತಿನ ಗಾಣದಿಂದ ಹಿಡಿದು ಈಗ ಈ ಮಿಷಿನ್ ಗಾಣದ ತನಕನೂ ಇವರು ಒಂದು 100 ಇಯರ್ಸ್ ಮೇಲಾಗಿದೆ ಇವ್ರ ಅಂಗಡಿ ಶುರು ಮಾಡಿ.
ನೆಕ್ಸ್ಟು ನಾನು ಈ ವ್ಲಾಗ್ನ ಸಂಜೆಯಿಂದ ಕಂಟಿನ್ಯೂ ಮಾಡ್ತೀನಿ. ಮನೆಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಿಮಗೆ ಸಂಜೆ ಸಿಗ್ತೀನಿ.
ಇಲ್ಲಿ ಸ್ಟಾರ್ಟ್ ಆದಮೇಲಂತೂ ನಮ್ಮಂಥ ಅಮ್ಮಂದಿರಿಗೆ ಫ್ರೀ ಅನ್ನೋದೇ ಸಿಗೋದಿಲ್ಲ. ಒಂದಾದ್ಮೇಲೆ ಒಂದು ಕೆಲಸಗಳಿದ್ದೇ ಇರುತ್ತೆ. ಯಾಕಂದರೆ ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಅವ್ರನ್ನ ಕರ್ಕೊಂಡು ಬರಬೇಕು, ಕರ್ಕೊಂಡು ಹೋಗಬೇಕು, ಮತ್ತು ಇವಾಗ ಅವನಿಗೆ ಕರಾಟೆ ಇದೆ, ಅದಕ್ಕೋಸ್ಕರ ಅಂತ ಹೇಳಿ ಇವತ್ತು ಮಸ್ಕ್ ಮೆಲನ್ನ ಯೂಸ್ ಮಾಡ್ಕೊಂಡು ಅವನಿಗೆ ಮಿಲ್ಕ್ ಶೇಕ್ ಮಾಡಿಕೊಡ್ತಾ ಇದ್ದೀನಿ. ಈಗ ಒಂದು 2 ತಿಂಗಳಿಂದ ಸ್ವಲ್ಪ ಆರಾಮಾಗಿದ್ವಿ ನಾವುಗಳು. ಯಾವುದು ಸ್ಕೂಲು ಟ್ಯೂಷನ್ ಅಂತ ಏನು ಟೆನ್ಷನ್ ಇಲ್ಲ. ಮಕ್ಳುಗಳು ಕೂಡ ಸಮ್ಮರ್ ಹಾಲಿಡೇಸ್ ಅಂತ ಹೇಳಿ ಅಮ್ಮನ ಮನೆ ಎಲ್ಲ ಹೋಗೋದ್ರಿಂದ ಒಂದು 2 ಮಂತ್ಸ್ ಆರಾಮಾಗಿದ್ದು ಮತ್ತೆ ನಮ್ಮ ಬ್ಯುಸಿ ಸ್ಕೆಡ್ಯೂಲ್ ಸ್ಟಾರ್ಟ್ ಆಗಿತ್ತು ಅಂತಲೇ ಅನ್ಬೋದು. ಅದಕ್ಕೆ ಇವಾಗ ಸಿಂಪಲಾಗಿ ಮಸ್ಕ್ ಮೆಲನ್ ಹಾಕೊಂಡು ಅವನಿಗೆ ಮಿಲ್ಕ್ ಶೇಕ್ ಮಾಡಿಕೊಡ್ತಾ ಇದ್ದೀನಿ. ನನ್ನ ಮಗ ಹಾಗೆ ಕೊಟ್ಟರೆ ತಿನ್ನೋದಿಲ್ಲ, ಆದ್ದರಿಂದ ಹೇಗೋ ತಿಂದರೆ ಸರಿನಪ್ಪ ಅಂತ ಹೇಳಿ ಆದಷ್ಟು ಮಿಲ್ಕ್ ಶೇಕ್ ಮಾಡಿಕೊಟ್ರೆ ಹಾಲು ಕುಡ್ಕೊತಾನೆ, ಫ್ರೂಟ್ಸು ಕೂಡ ಹೋಗುತ್ತೆ ಅನ್ನೋ ಇದಕ್ಕೆ ಮಾಡಿಕೊಡ್ತೀನಿ ಅಷ್ಟೇ. ಬಂಗಾರ ನಿಮ್ಮ ಪ್ರಾಬ್ಲಮ್ಮು,
ನಿಜ ಬೆಲ್ಲ ಹಾಕಿದ್ದೀರ ತಾನೆ?
ಶುಗರ್ ಹಾಕಿದ್ರೆ ಏನಾಗುತ್ತೆ?
ಜಾಸ್ತಿ ಶುಗರ್ನ ನಾವು ಜಾಸ್ತಿ ತಿನ್ನಬಾರ್ದು.
ಯಾಕೆ? Sugar means calories. Calories ಜಾಸ್ತಿ ಆದರೆ ಏನಾಗುತ್ತೆ? ಏನಾಯ್ತೀವಿ ನಾವು?
ಡುಮ್ ಆಯ್ತೀವಿ, ಡುಮ್ ಆಯ್ತೀವಿ ನಮ್ಮ ಅಮ್ಮನ ಥರ.
ಅದಕ್ಕೆ ನಾವೇನು ತಿನ್ನಬೇಕು?
ಬೆಲ್ಲ
ಲೋ ಕ್ಯಾಲೋರೀಸ್ನ
ಅವಾಯ್ಡ್ ಮಾಡಬೇಕು. ಅವಾಯ್ಡ್ ಅಂದ್ರೆ
ಲೋ ಕ್ಯಾಲೋರೀಸ್ನ ತಿನ್ನಬೇಕು, ಹೈ ಕ್ಯಾಲೋರೀಸ್ನ ಅವಾಯ್ಡ್ ಮಾಡಬೇಕು.
ಸಾರಿ ಸಾರಿ ಫ್ರೆಂಡ್ಸ್.
ಶುಗರ್ ಬದಲು ಏನು ತಿಂತೀರಾ?
ಬೆಲ್ಲ. ನೀವು ತಿನ್ಬೇಕು friends. Okay, deal deal, bye.
ಈಗ ಸ್ವಲ್ಪ ಫ್ರೀ ಆದೆ ಅಂತ ಹೇಳೋಕ್ಕಾಗಲ್ಲ. ಈಗ ಏನಕ್ಕೆ ಹೆಂಗಾಗ್ಬಿಟ್ಟಿದೆ ಅಂತಂದರೆ, ಈಗ ತಾನೇ ಅವನ್ನ ಕರಾಟೆ ಕರ್ಕೊಂಡೋಗಿ ನಾನು ವಾಕೆಲ್ಲ ಮುಗಿಸ್ಕೊಂಡು ಕರಾಟೆಯಿಂದ ಅವನು ಕೂಡ ಕರ್ಕೊಂಡು ಮನೆಗೆ ಬಂದೆ. ಈಗ ಅವನಿಗೆ ಒಂದಷ್ಟು ಹೋಮ್ವರ್ಕ್ಗಳಿರುತ್ತೆ. ಈಗ ಹೋಮ್ವರ್ಕ್ ಮಾಡಿಸೋ ಟೈಮು. ಈಗ ಅದಕ್ಕೆ ಅವನಿಗೆ ಸ್ವಲ್ಪ ಬರೆಯೋದಕ್ಕೆ ಅಂತ ಕೊಟ್ಟು ನಾನೀಗ ಅಡುಗೆ ಮನೆಗೆ ಬಂದಿದ್ದೀನಿ. ಎಷ್ಟು ಜನ ನನ್ನ ಥರ ರಿಲೇಟ್ ಮಾಡ್ಕೊತೀರ? ಯಾಕಂದರೆ ಈಗ ಅನ್ನಿಸ್ತಿದೆ ನನಗೆ ನಿಜವಾಗ್ಲೂ ಮಕ್ಕಳನ್ನ ಪಿಕಪ್ ಡ್ರಾಪ್ಗಂತೂ ಒಪ್ಕೊಳ್ಳೇಬಾರ್ದು ಅಂತ. ಯಾಕಂದರೆ ನಾವೆಲ್ಲೂ ಹೋಗೋಕ್ಕಾಗೋದಿಲ್ಲ, ಬರೋಕ್ಕಾಗೋದಿಲ್ಲ. ಎಲ್ಲೇ ಇದ್ರೂ ಅವ್ರನ್ನ ಪಿಕಪ್ ಮತ್ತು ಪಿಕಪ್ ಮಾಡ್ಕೊಳ್ಳೋ ಟೈಮ್ಗೆ ಕರೆಕ್ಟಾಗಿ ಮನೇಲಿ ಇರಬೇಕಾಗತ್ತೆ. ಆ ಥರ ಆಗ್ಬಿಟ್ಟಿರುತ್ತೆ. ಅದರಲ್ಲೂ ಈಗ ನೆಕ್ಸ್ಟು ಕರಾಟೆ ಕರ್ಕೊಂಡು ಹೋಗಬೇಕು, ಕರಾಟೆಯಿಂದ ಕರ್ಕೊಂಡು ಬರಬೇಕು, ಅಲ್ಲಿಂದ ಹೋಮ್ ವರ್ಕ್ ಮಾಡಿಸ್ಬೇಕು, ಅವ್ರಿಗೆ ಅಡುಗೆ ಮಾಡಿ ಊಟ ಮಾಡಿಸಿ ಅವ್ರನ್ನ ಮಲಗಿಸ್ಬೇಕು. ಇದೇ ಆಗ್ಬಿಟ್ಟಿದೆ ನನ್ನ ರೊಟೀನು ನಿಜವಾಗ್ಲೂ. ಯಾಕಂದರೆ 2 ತಿಂಗಳಿಂದ ಸ್ವಲ್ಪ ಫ್ರೀ ಇದ್ದಿದ್ದಕ್ಕೂ ಅದಕ್ಕೂ ಸಡನ್ನಾಗಿ ಅಡ್ಜಸ್ಟ್ ಆಗೋಕ್ಕೆ ಆಗ್ತಿಲ್ಲ. ಏನೋ ತುಂಬ ಸ್ಟ್ರೆಸ್ ಆಗ್ತಿದೆ ಅಂತ ಅನ್ನಿಸ್ತಿದೆ ನನಗೇ, ಯಾಕೆ ಅಂತ ಗೊತ್ತಿಲ್ಲ ಈಗ. ಹಾಗೆಯೇ ಪ್ರೋಟೀನ್ ಪೌಡ್ರು ಖಾಲಿಯಾಗಿತ್ತು. ಇವತ್ತು ಸ್ವಲ್ಪ ಪ್ರೋಟೀನ್ ಪೌಡ್ರು ಕೂಡ ಮಾಡ್ಕೊಬೇಕಿದ್ರು, ಖಾಲಿಯಾಗಿದೆ ಅಲ್ವಾ ಅಂತ ಹೇಳಿ ಮಾಡೋಣ ಅಂತ ಇವತ್ತು ಪ್ರಿಪೇರ್ ಮಾಡ್ತಾಯಿದ್ದೀನಿ. ನಾನು ಯಾವುದು ಪ್ರೋಟೀನ್ ಪೌಡ್ರು ನನ್ನ ಮಗಂಗೆ ಕೊಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ಳೋಣ. ಯಾಕಂದರೆ ತುಂಬ ಜನ ಕೇಳ್ತಿರ್ತಾರೆ ಆ ಒಂದು ರೊಟೀನ್ ಹೇಗಿರುತ್ತೆ ಅಂತ. ನೆಕ್ಸ್ಟ್ ಇನ್ನೊಂದು 2 to 3 ಡೇಸಲ್ಲಿ ನನ್ನ ಮಗನ ಡೈಲಿ ರೊಟೀನ್ ಹೇಗಿರುತ್ತೆ ಅಂತಲೂ ಕೂಡ ಶೇರ್ ಮಾಡ್ಕೊತೀನಿ. ಯಾಕಂದರೆ ಅವನ ರೊಟೀನ್ ಸ್ವಲ್ಪ ಚೇಂಜ್ ಇರುತ್ತೆ ಆದ್ದರಿಂದ. ಸೊ ಬನ್ನಿ, ಈಗ ನಾನು ಪ್ರೋಟೀನ್ ಪೌಡ್ರ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನಿವತ್ತು ಅಳತೆ ಹೇಳಬೇಕು ಅಂದರೆ 1 ಕಪ್ ಅಂತ ತಗೊಳ್ಳೋಣ. ನೋಡಿ, ಒಂದು 3/4 ಕಪ್ಪಷ್ಟು ಫ್ಲ್ಯಾಕ್ಸ್ ಸೀಡ್ಸ್ ತೊಗೊಂಡಿದ್ದೀನಿ. ಇದನ್ನು ತಗೊಳ್ಳೋದ್ರಿಂದ ಎಲ್ಲ ಹೆಲ್ತ್ಗೂ ತುಂಬ ಒಳ್ಳೆಯದಾಗುತ್ತೆ. ಹೇರ್ ಫಾಲ್ ಇರ್ಬೋದು ಅಥವಾ ಮಕ್ಕಳಿಗೆ ಹೆಲ್ತಿಯಾಗಿ ವೆಯ್ಟ್ ಗೇನ್ ಆಗೋದಕ್ಕೆ. ಎಲ್ಲ ಮಕ್ಕಳನ್ನ ದಪ್ಪ ಮಾಡ್ತೀವಿ ಅಂದರೆ ಈ ಥರ ಹೆಲ್ದಿಯಾಗಿ ದಪ್ಪ ಮಾಡಿ. ಸನ್ಫ್ಲವರ್ ಸೀಡ್ಸು, ಮತ್ತು 1 ಕಪ್ ಆಗುವಷ್ಟು ಕುಂಬಳಕಾಯಿ ಬೀಜ, ಪಂಪ್ಕಿನ್ ಸೀಡ್ಸ್, ಮತ್ತು 3/4 ಕಪ್ಪಷ್ಟು ಪಿಸ್ತಾ ತೊಗೊಂಡಿದ್ದೀನಿ. ನೆಕ್ಸ್ಟ್ ಐಟಮ್ ಬಂದು ಬಡವರ ಬಾದಾಮಿ. ಅದು ಬಡವರ ಬಾದಾಮಿ, ಬಟ್ ಅದ್ರ ಪ್ರೋಟೀನಲ್ಲಿ ತುಂಬ ರಿಚ್ ಇದೆ. ಕಡಲೆಕಾಯಿ ಬೀಜ 1 ಕಪ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಗೋಡಂಬಿ, ಅದನ್ನು ಕೂಡ ಒಂದು ಕಪ್ ಅಳತೆಯಲ್ಲಿ ತೊಗೊಂಡಿದ್ದೀನಿ. ಮತ್ತು ಬಾದಾಮ್ ಮಕ್ಕಳಿಗೆ ಕೊಡಲೇಬೇಕು. ಬ್ರೈನ್ ಡೆವಲಪ್ಮೆಂಟ್ಗೆ, ಜ್ಞಾಪನಕ್ಕೆ ಶಕ್ತಿ ಚೆನ್ನಾಗಾಗುತ್ತೆ ಮಕ್ಳುಗಳಿಗೆ ಬಾದಾಮಿ ಕೊಡೋದ್ರಿಂದ. ಆದಷ್ಟು ಬಾದಾಮಿನ ಚೆನ್ನಾಗಿ ಕೊಡಿ ಮಕ್ಕಳಿಗೆ. ಒಂದು ಕಪ್ಪಷ್ಟು ಬಾದಾಮ್. ಮತ್ತು ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಹಾಕ್ಕೊಳ್ಳೋಣ ಫ್ಲೇವರ್ಗೋಸ್ಕರ. ಒಂದು 10 ಏಲಕ್ಕಿ ಹಾಕೊಳ್ಳೋಣ ಫ್ಲೇವರ್ಗೆ. ನೆಕ್ಸ್ಟ್ ನಾನಿಲ್ಲಿ ವಾಲ್ನಟ್ ಒಂದಿಷ್ಟು ತೊಗೊಂಡಿದ್ದೀನಿ. 1-1.5 ಕಪ್ ಬರುತ್ತೆ ವಾಲ್ನಟ್, ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಹಾಗೆ ಎಲ್ರಿಗೂ ಗೊತ್ತಿರೋ ಹಾಗೆ ಮಖಾನ ಸೀಡ್ಸ್ ಎಲ್ರಿಗೂ ಗೊತ್ತೇ ಇರುತ್ತೆ. ಇದನ್ನು ಸ್ವಲ್ಪ ತೊಗೊತಾ ಇದ್ದೀನಿ. ಇದನ್ನೇನು ಅಳತೆ ಅಂತ ಏನು ಮಾಡೋಕ್ಕೋಗಲ್ಲ, ಒಂದು ಸ್ವಲ್ಪ ತೊಗೊಂಡಿದ್ದೀನಿ ಇಷ್ಟು. ಒಂದು 2 ಕಪ್ ಅಳತೆನೇ ತೊಗೊಂಡಿದ್ದೀನಿ ಅಂತ ಅನ್ಬೋದು. ಇದರಲ್ಲಿ ಪ್ರೋಟೀನ್ ಎಲ್ಲ ಜಾಸ್ತಿ, ಕ್ಯಾಲ್ಶಿಯಮ್ ಎಲ್ಲ ಜಾಸ್ತಿ ಇರೋದ್ರಿಂದ ಮಖಾನನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಕಮಲದ ಬೀಜ ಇದು ಎಲ್ರಿಗೂ ಗೊತ್ತಿದೆ ಸಾಮಾನ್ಯವಾಗಿ. ಈಗ ಇದಿಷ್ಟೂ ಡ್ರೈ ರೋಸ್ಟ್ ಮಾಡ್ಕೊಂಬಿಡೋಣ. ನಾನಿಲ್ಲಿ ಡ್ರೈ ಫ್ರೂಟ್ಸ್ ಹೆಸರು ಹೇಳ್ತಿದ್ದ ಹಾಗೆಯೇ ನನ್ನ ಮಗನಿಗೆ ಅಲ್ಲಿ ಹೊಟ್ಟೆ ಹಶು ಸ್ಟಾರ್ಟ್ ಆಗಿಬಿಡ್ತಂತೆ. ಅದಕ್ಕೆ ಅಮ್ಮ ತಿನ್ನೋಕ್ಕೇನಾದರೂ ಕೊಡಿ ಅಂತಿದ್ದಾನೆ. ಪಾಪ ವರ್ಕೌಟ್ ಬೇರೆ ಮಾಡಿ ಸುಸ್ತಾಗಿ ಬಂದಿದ್ದಾನಲ್ವ, ಅದಕ್ಕೆ ಅವನಿಗೂ ಸ್ವಲ್ಪ ಈ ಡ್ರೈ ಫ್ರೂಟ್ಸ್ಗಳನ್ನ ಬೌಲ್ಗೆ ಹಾಕಿ ಕೊಟ್ಟರೆ ಸ್ವಲ್ಪ ತಿಂತಾ ಹೋಮ್ವರ್ಕ್ ಮಾಡ್ಕೊತಾನೆ. ಈ ಬಾಕ್ಸ್ಗಳು ತಂದಿದ್ದು ಎಷ್ಟು ಯೂಸ್ ಆಯಿತು ಗೊತ್ತಾ ನನಗೆ ನಿಜವಾಗ್ಲೂ. ಯಾಕಂದರೆ ಡೈರೆಕ್ಟು ಫ್ರಿಜ್ಜಿಂದ ಕೊಡಬೇಕಿತ್ತು ಅವನಿಗೆ. ಈ ಥರ ಹಾಕಿ ಇಟ್ಕೊಂಡ್ಬಿಟ್ರೆ ಕೈಗೆ ಸಿಕ್ಬಿಡುತ್ತೆ ಬೇಗ. ನೀವು ಈ ಪ್ರೋಟೀನ್ ಪೌಡ್ರಿಗೆ ದ್ರಾಕ್ಷಿ ಕೂಡ ಆ್ಯಡ್ ಮಾಡ್ಕೊಬೋದು, ಬಟ್ ನಾನು ಆ್ಯಡ್ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ದ್ರಾಕ್ಷಿ ಸ್ವಲ್ಪ ಇದು ಬಂದ್ಬಿಡುತ್ತೆ, ಅದು ಏನಂತಾರೆ, ಅದು ಡ್ರೈ ಪೌಡ್ರ್ ಬರಲ್ಲ, ಅದು ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ ಪೌಡರು. ಅದಕ್ಕೆ ನಾನು ದ್ರಾಕ್ಷಿನ ಆ್ಯಡ್ ಮಾಡ್ತಾ ಇಲ್ಲ.
Thank you.
ಈಗ ಬೇಗ ಬೇಗ ಬರಿಬೇಕು. ಕಡಲೆ ಬೀಜ ಹುರಿದಿಟ್ಕೊಂಬಿಡೋಣ. ಆದಷ್ಟು ಎಲ್ಲನೂ ಮೀಡಿಯಮ್ ಫ್ಲೇಮ್ನಲ್ಲೇ ಹುರಿರಿ. ಆವಾಗ ನೀಟಾಗಿ ಡ್ರೈ ರೋಸ್ಟ್ ಆಗುತ್ತೆ, ನಿಮಗೆ ಗ್ರೈಂಡ್ ಮಾಡಬೇಕಾದ್ರೆ ಈಸಿ ಆಗುತ್ತೆ. ಇಲ್ಲ ಅಂತಂದರೆ ಅದು ಮೆತ್ತೆ ಮೆತ್ತನೇ ಇರುತ್ತೆ, ಆವಾಗ ನಿಮಗೆ ಗ್ರೈಂಡ್ ಮಾಡೋದಕ್ಕೆ ಇದಾಗುತ್ತೆ, ಆವಾಗ ಕಷ್ಟ ಆಗುತ್ತೆ.
ಈಗ ನೆಕ್ಸ್ಟ್ ಅದೇ ರೀತಿ ನಾವು ಯಾವ್ದ್ಯಾವ್ದು ಇಟ್ಕೊಂಡಿದ್ದು ಎಲ್ಲ ನಾನು ಮೀಡಿಯಮ್ ಫ್ಲೇಮಲ್ಲಿ ಸಪ್ರೇಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಈ ಥರ ಪುಡಿ ಪುಡಿ ಆದರೆ ಇದು ಆಗಿದೆ ಅಂತ ಅರ್ಥ. ಇದಕ್ಕೆ 1 ಕಪ್ ಆಗೋಷ್ಟು ಓಟ್ಸ್ ಕೂಡ ತೊಗೊತಾ ಇದ್ದೀನಿ. ಅದಕ್ಕೆ ಇದನ್ನು ಕೂಡ ಸ್ವಲ್ಪ ಸಿಮ್ಮಲ್ಲಿ ಹಾಗೇ ಬೆಚ್ಚಗೆ ಮಾಡ್ಕೊಳ್ಳೋಣ. ಓಟ್ಸಲ್ಲಿ ಹೈ ಪ್ರೋಟೀನ್ ಇರೋದ್ರಿಂದ ರಿಚ್ ಐರನ್ನು, ಫೈಬರು, ಪ್ರೋಟೀನು ಎಲ್ಲ ಜಾಸ್ತಿ ಇರುತ್ತೆ. ಆದ್ದರಿಂದ ಇದಕ್ಕೆ ನಾನು ಇದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬೇಕು ಅಂತಂದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ನೀವು ಸ್ಕಿಪ್ ಕೂಡ ಮಾಡ್ಕೊಬೋದು. ಬಿಸಿ ಮಾಡ್ಕೊಂಡಿರೋದೆಲ್ಲ ಒಂದು ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಆರಬೇಕು. ಇದು ಚೆನ್ನಾಗಿ ಆರಿದ ಮೇಲೆ ನಾವು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ನಮಗೆ ಪ್ರೋಟೀನ್ ಪೌಡರ್ ರೆಡಿ ಆಗುತ್ತೆ. ಇದಕ್ಕೆ ಈಗಲೇ ಬೇಕಾದ್ರೆ ಬೆಲ್ಲದ ಪೌಡರ್ ಕೂಡ ಮಿಕ್ಸ್ ಮಾಡಿ ಇಡ್ಬೋದು. ಇಲ್ಲಾಂದರೆ ನೀವು ಮಿಕ್ಸ್ ಮಾಡ್ಕೊಬೇಕಾದ್ರೆ ಬೆಲ್ಲದ ಪೌಡರ್ ಕೂಡ ಒಂದು ಸ್ಪೂನ್ ಆ್ಯಡ್ ಮಾಡಿಕೊಂಡು ಮಾಡ್ಕೊಬೋದು. ನನ್ನ ಮಗನಿಗೆ ಬೆಳಿಗ್ಗೆಗೆ ಸ್ನ್ಯಾಕ್ಸ್ಗೂ ಕೂಡ ಆಗ್ಬಿಡುತ್ತೆ ಅಂತ ಹೇಳಿ ಮಖಾನನ ಸ್ವಲ್ಪ ಮಸಾಲ ಹಾಕ್ಬಿಟ್ಟು ಮಾಡಿಬಿಡೋಣ ಈ ಥರ ಸ್ವಲ್ಪ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಇದು ತುಂಬ ಈಸಿ. ಒಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಉಪ್ಪು, ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೊಬೇಕು. ಅವಾಗ ನಿಮಗೆ ಮಸಾಲ ಮಖಾನ ರೆಡಿ ಆಗುತ್ತೆ. ಇದಕ್ಕೆ ನೀವು ತುಂಬ ದುಡ್ಡು ಕೊಟ್ಟು ತರಬೇಕು. ಅದ್ರ ಬದಲು ಈ ರೀತಿ ಸಿಂಪಲಾಗಿ ಮನೆಯಲ್ಲೇ ಮಾಡಿಕೊಂಡ್ರೆ ಟೇಸ್ಟಿಯಾಗಿರುತ್ತೆ. ಖಾರದ ಪುಡಿ ಸ್ವಲ್ಪ ತುಂಬ ಕಮ್ಮಿನೇ ಹಾಕಿ.
ನೋಡಿ, ರೆಡಿಯಾಗಿದೆ ಈಗ. 10 ಡೇಸ್ ತನಕ ಫ್ರೆಶ್ ಆಗೇ ಇರುತ್ತೆ. ಏರ್ ಟೈಟ್ ಬಾಕ್ಸಲ್ಲಿ ಇಟ್ಕೊಳ್ಳಿ. ನೀವು ಯಾವಾಗ ಬೇಕಂದ್ರೆ ಆವಾಗ ಒಂದು ಸತಿ ಮಾಡಿಟ್ಕೊಂಡ್ರೆ ಮಕ್ಳಿಗೆ ಯಾವಾಗ ಹೊಟ್ಟೆ ಹಸಿವು ಅನ್ಸುತ್ತೆ ಅಥವಾ ಸಂಜೆ ಸ್ಕೂಲಿಂದ ಬಂದ ತಕ್ಷಣ ಏನಪ್ಪ ಸ್ನ್ಯಾಕ್ಸ್ ಕೊಡೋದು ಅನ್ನೋ ಟೈಮಲ್ಲಿ ಇದು ತುಂಬ ಯೂಸ್ ಆಗುತ್ತೆ. ಈಗ ಹಾಗೆ ನೆಕ್ಸ್ಟು ಇದೆಲ್ಲ ಮಾಡ್ತಾ ಮಾಡ್ತಾ ಅಡುಗೆನೂ ಕೂಡ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಇವತ್ತು ಜಸ್ಟ್ ಸಿಂಪಲಾಗಿ ಚಪಾತಿ ಮತ್ತು ಎಗ್ ಕರಿ ಮಾಡಿಬಿಡೋಣ ಅಂದ್ಬಿಟ್ಟು ಅದನ್ನು ಕೂಡ ಪ್ರಿಪೇರ್ ಮಾಡ್ತಾ ಇದ್ದೀನಿ ಒಂದು ಕಡೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ತಿಳ್ಕೊತಾ ಇದ್ದೀನಿ. ನಾನು ತೋರಿಸಿರೋದ್ರಲ್ಲಿ ಒಂದು ಸ್ವಲ್ಪ ಜನಕ್ಕಾದರೂ ಯೂಸ್ ಆಗುತ್ತೆ ಈ ವ್ಲಾಗಿಂದ ಅಂತ ಅನ್ಕೊತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಟಾಟಾ, ಬೈ ಬೈ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಪ್ಲೀಸ್ ವೆಯ್ಟ್ ಮಾಡ್ತಾ ಇರಿ ನೆಕ್ಸ್ಟ್ ವ್ಲಾಗ್ಗೋಸ್ಕರ.